Hi everyone, welcome back to Swathi channel. ಇವತ್ತು ನನಗೆ ಗೊತ್ತಿರುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನಾವು ಈ ರೀತಿ ಬ್ರಷನ್ನು ಯೂಸ್ ಮಾಡ್ತಾ ಇರ್ತೀವಿ. ಯೂಸ್ ಮಾಡಿದ ನಂತರ ಅದು ತೇವಾಂಶ ಹಾಗೆ ಇರುತ್ತಲ್ಲ, ಅದರಲ್ಲಿ ನೀರು, ಆ ನೀರನ್ನು ಹಾಗೆ ಇಟ್ಟರೆ ಆ ಬ್ರಷ್ಗೆ ಒಂದಕ್ಕೊಂದು ಟಚ್ ಆಗಿ ನಮಗೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ಅದು ಡ್ರೈ ಆಗೋಕ್ಕೋಸ್ಕರ ನಾನು ಈ ರೀತಿ ಒಂದು ಕ್ಲಿಪ್ಸನ್ನು ತಗೊಂಡು, ಬಟ್ಟೆಗೆ ಹಾಕುವಂಥ ಕ್ಲಿಪ್ಸನ್ನು ತಗೊಂಡು ಈ ರೀತಿ ಬ್ರಷ್ಗೆ ಹಾಕ್ತೀನಿ. ಈ ರೀತಿ ಹಾಕಿದ್ರೆ ನಮಗೆ ಬ್ರಷ್ ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ಮತ್ತು ನೀರು ಕೂಡ ಅದರಲ್ಲಿ ಫುಲ್ ಡ್ರೈ ಆಗಿಬಿಡುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಒಂದೇ ಥರದ ಬ್ರಷ್ ಇದ್ರೂ ಕೂಡ ನಾವು ಈ ರೀತಿ ಕಲರ್ಸ್ ಇರುವಂಥ ಕ್ಲಿಪ್ಸನ್ನು ಹಾಕಿದ್ರೆ ನಮ್ಮ ಬ್ರಷ್ ಯಾವುದು, ಬೇರೆಯವ್ರ ಬ್ರಷ್ ಯಾವುದು ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಸೆಕೆಂಡ್ ಟಿಪ್ ಏನಂತ ನೋಡೋಣ. ಈಗ ಯಾರು ಕೂಡ ಪಾತ್ರೆಯಲ್ಲಿ ಅನ್ನವನ್ನು ಮಾಡ್ತಿಲ್ಲ, ಎಲ್ಲರೂ ಕುಕ್ಕರಲ್ಲೇ ಮಾಡ್ತಿದ್ದಾರೆ. ಪಾತ್ರೆಯಲ್ಲಿ ಮಾಡೋದ್ರಿಂದ ನಮಗೆ ತುಂಬಾ ಉಪಯೋಗ ಇದೆ. ಅದು ಯಾವ ರೀತಿ ಅಂದರೆ, ನಾವು ರೈಸನ್ನು ತೊಳೆದಿರೋಂಥ ನೀರನ್ನು ನಾವು ಬಿಸಾಕ್ತಾ ಇರ್ತೀವಿ. ಆ ನೀರು ಬಿಸಾಕ್ದಿರ ನಾವು ಆ ಗಿಡ ಮರಗಳಿಗೆ ಹಾಕೋದ್ರಿಂದ ಗಿಡಕ್ಕೆ ಹುಳ ಅನ್ನೋದು ಬೀಳೋದಿಲ್ಲ, ಮತ್ತು ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ನಾವು ಅನ್ನವನ್ನು ಅನ್ನ ಆದಮೇಲೆ ಗೆಂಜಿಯನ್ನು ಬಿಸಾಕ್ತಾ ಇರ್ತೀವಲ್ಲ, ಆ ಗೆಂಜಿಯಲ್ಲೂ ಕೂಡ ನಮಗೆ ತುಂಬಾ ಉಪಯೋಗ ಇದೆ. ಆ ಗೆಂಜಿಯನ್ನು ಒಂದು ಬೌ ಬೌಲಲ್ಲಿ ಬಗ್ಸ್ಕೊಂಡು ಅದನ್ನು ತಣ್ಣಗಾದ ನಂತರ ಒಂದು ಶಾಂಪೂವನ್ನು, ನಾವು ಯೂಸ್ ಮಾಡುವಂಥ ಶಾಂಪೂವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕೆ ಹೋಗುವ ಅರ್ಧ ಗಂಟೆ ಮುಂಚೆ ನಾವು ಅದು ಅದನ್ನು ತಲೆಗೆ ಹಚ್ಚೋದ್ರಿಂದ ನಮಗೆ ಏರ್ ಫಾಲ್ ಅನ್ನೋದು ಆಗೋದಿಲ್ಲ, ತುಂಬ ಚೆನ್ನಾಗಿ ಏರ್ ಅನ್ನೋದು ಬೆಳೆಯುತ್ತೆ. ನಾವು ಪಾತ್ರೆಯಲ್ಲಿ ಮಾಡೋದ್ರಿಂದ ಎಷ್ಟೊಂದು ಉಪಯೋಗ ಇದೆಯಲ್ಲ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಪಾತ್ರೆಯಲ್ಲಿ ತಿನ್ನೋದ್ರಿಂದ ನಮ್ಗೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಒಣಮೆಣಸಿನ್ಕಾಯಿ ಆಗಿರ್ಬೋದು, ಮತ್ತು ಖಾರದ ಪುಡಿ ಆಗಿರ್ಬೋದು, ಮತ್ತು ಈರುಳ್ಳಿ ಕಟ್ ಮಾಡುವಾಗ ಈ ರೀತಿ ಏನಾದರೂ ನಾವು ಕಟ್ ಮಾಡುವಾಗ ಕೈಯೆಲ್ಲ ಉರಿ ಆಗಿರುತ್ತೆ. ಮತ್ತು ನಾವು ಮುಖಕ್ಕೆ ಹಚ್ಕೊಂಡ್ರೆ ನಮ್ಮ ಕಣ್ಣೆಲ್ಲ ಉರಿ ಆಗುತ್ತೆ. ಮತ್ತು ಚಿಕ್ಕ ಮಕ್ಳಿಗೆ ಏನಾದರೂ ನಾವು ಮುಖವನ್ನು ಮುಟ್ಟರೆ ಅವರು ಕೂಡ ತುಂಬ ಉರಿ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ನಾವು ನಮ್ಮ ಕೆಲಸ ಆಗಿದ ತಕ್ಷಣವೇ ನಾವು ಈ ರೀತಿ ಒಂದು ಪೇಸ್ಟನ್ನು ಸ್ವಲ್ಪ ಕೈಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಹಿಂದೆ ಮುಂದೆ ಕ್ಲೀನಾಗಿ ಉಜ್ಕೊಳ್ಳಿ ಉಜ್ಕೊಂಡು ಮತ್ತೆ ನಾವು ಹ್ಯಾಂಡ್ ವಾಶನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಮೆಣಸಿನ್ಕಾಯಿ ಮುಟ್ಟಿರ್ತೀವಲ್ಲ, ಅದು ಉರಿ ಏನು ಆಗೋದಿಲ್ಲ. ನಾವು ಡೈರೆಕ್ಟಾಗಿ ಮುಖದ ಮೇಲೆ ಇಟ್ಕೊಂಡ್ರು ಕೂಡ ಕೈ ಉರಿ ಅನ್ನೋದು ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಮಾವಿನ ಹಣ್ಣು ಆಗಿರ್ಬೋದು, ತರಕಾರಿ ಆಗಿರ್ಬೋದು ತಂದಿರ್ತೀವಿ, ಬೇಗ ಹಣ್ಣಾಗ್ಬಿಡುತ್ತೆ ಇದು ಮಾವಿನ ಹಣ್ಣು. ಮತ್ತು ನಾವು ಚಿತ್ರಾನ್ನಕ್ಕೋ ಇಲ್ಲಾಂದರೆ ಏನಾದರೂ ಇದು ಗೊಜ್ಜು ಏನಾದರೂ ಮಾಡುವಾಗ ಮಾಡೋಕ್ಕೋದ್ರೆ ನಮಗೆ ಹಣ್ಣಾಗಿರುತ್ತೆ, ಅದು ಮಾಡೋಕ್ಕೆ ಏನೂ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಟ್ರೈ ಮಾಡಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ, ಉಪಯೋಗ ಆಯಿತು ನನಗೆ. ನಾನು ಮಾವಿನ ಹಣ್ಣನ್ನು ಈ ರೀತಿ ನ್ಯೂಸ್ ಪೇಪರಲ್ಲಿ ಇಟ್ಟು ಫೋಲ್ಡ್ ಮಾಡಿಬಿಟ್ಟು ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡಿಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಬೇಗ ಹಣ್ಣು ಅನ್ನೋದು ಆಗೋದಿಲ್ಲ. ಎಷ್ಟು ದಿನಕ್ಕಾದರೂ ನಮಗೆ ಅದು ಹಸಿಯಾಗಿ ಹಾಗೆ ಇರುತ್ತೆ. ಮತ್ತು ನಾವು ಚಿತ್ರಾನ್ನ ಆಗಿರ್ಬೋದು, ಚಟ್ನಿ ಆಗಿರ್ಬೋದು ನಾವು ಮಾಡ್ಕೋಬೋದು, ಬೇಗ ಹಣ್ಣಾಗ್ದಿರ ಇರುತ್ತೆ. ಈ ರೀತಿ ನೀವು ಯಾವುದಾದ್ರು ಫ್ರೂಟ್ಸ್ ಆಗಿರ್ಬೋದು ಇಲ್ಲ ವೆಜಿಟೇಬಲ್ಸ್ ಆಗಿರ್ಬೋದು ಈ ರೀತಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮಗೆ ಬೇಗ ಕೊಳ್ತೋಗ್ದಿರ, ಬೇಗ ಹಣ್ಣಾಗ್ದಿರ ಜಾಸ್ತಿ ದಿನ ಇರುತ್ತೆ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಪಾಂಡ್ಸ್ ಆಗಿರ್ಬೋದು ನಾವು ಬಳಸ್ತಾ ಇರ್ತೀವಲ್ಲ, ಅದರಿಂದ ಎಷ್ಟು ಉಪಯೋಗ ಇದೆ ಅಂತ ನೋಡಿ. ನಾವು ಮನೆಯಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ದಾಗ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ಸ್ ಈ ರೀತಿ ಎಲ್ಲ ವ್ಯಾಕ್ಸಿಂಗ್ ಅಂತ ಫೇಶಿಯಲ್ಸ್ ಈ ರೀತಿ ಗ್ಲೋ, ನಮ್ಮ ಫೇಸ್ ಗ್ಲೋ ಬರೋದಕ್ಕೋಸ್ಕರ ನಾವು ಫೇಶಿಯಲ್ಸ್ ಎಲ್ಲ ಮಾಡ್ಕೊತಾ ಇರ್ತೀವಿ. ಆ ರೀತಿ ಪಾರ್ಲರ್ಗೆ ಹೋಗಿ ನಾವು ದುಡ್ಡು ವೇಸ್ಟ್ ಮಾಡಿಕೊಂಡು ಆ ರೀತಿ ಫೇಶಿಯಲ್ಸ್ ಎಲ್ಲ ಮಾಡ್ಕೊಳ್ಳೋಕ್ಕಿಂತನೂ ಮನೆಯಲ್ಲಿ ಇನ್ಸ್ಟೆಂಟಾಗಿ ನಾವು ಫೇಶಿಯಲನ್ನು ಮಾಡ್ಕೋದು, ಒಂದು ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ಅದು ಯಾವ ರೀತಿ ಅಂದರೆ, ನಾವು ಯಾವ ಕ್ರೀಮ್ ಆಗಿರ್ಬೋದು ಬಳಸ್ತಾ ಇರ್ತೀವಲ್ಲ, ಸ್ನೋ ಆಗಿರ್ಬೋದು ಇಲ್ಲಾಂದರೆ ಪಾಂಡ್ಸ್ ಆಗಿರ್ಬೋದು, ಈ ರೀತಿ ಬಳಸುವಾಗ ಸ್ವಲ್ಪ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಮತ್ತು ಅದ್ರ ಜೊತೆಗೆ ಒಂದು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಗ್ಲೋ ಅನ್ನೋದು ಬರುತ್ತೆ. ಅರಿಶಿನ ಪುಡಿಯಿಂದ ನಮಗೆ ಆ್ಯಂಟಿಬಯೋಟಿಕ್ ಇರೋದ್ರಿಂದ ನಮ್ಮ ಫೇಸ್ ಇನ್ನೂ ಗ್ಲೋ ಆಗಿ ಬರುತ್ತೆ. ಮತ್ತು ನಮಗೆ ಏನಾದರೂ ಪಿಂಪಲ್ಸ್ ಮಾರ್ಕ್ಸ್ ಏನಾದರೂ ಹಿಡಿದ್ರೂ ಕೂಡ ಕ್ಲೀನಾಗೆ ಹೋಗುತ್ತೆ. ಈಗ ನಾನು ಕೈ ಮೇಲೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ನಮ್ಮ ಕೈ ಅನ್ನೋದು ಗ್ಲೋನೆಸ್ ಬರುತ್ತೆ ಅಂತ. ಈ ರೀತಿ ಅರಿಶಿನ ಪುಡಿ ಮತ್ತು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡಿರೋಂಥ ಕೈ ಯಾವ ರೀತಿ ಇದೆ ಮತ್ತು ನಾರ್ಮಲ್ಲಾಗಿ ಇನ್ನೊಂದು ಕೈ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಈ ರೀತಿ ನೀವು ಕ್ಲೀನಾಗಿ ಫಂಕ್ಷನ್ಗೆ ಹೋಗೋ ಒಂದು ಹಾಫ್ ಆನ್ ಅವರ್ ಮುಂಚೆ ನಾವು ಈ ರೀತಿ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಗ್ಲೋನೆಸ್ ಆಗುತ್ತೆ. ಇದ್ರ ಜೊತೆಗೆ ನೀವು ಬೇಕಾದರೆ ರೋಸ್ ವಾಟರ್ ಕೂಡ ಅಪ್ಲೈ ಮಾಡ್ಕೋಬೋದು, ಇನ್ನೂ ತುಂಬ ಚೆನ್ನಾಗಿ ಗ್ಲೋನೆಸ್ ಅನ್ನೋದು ಬರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಅಪ್ಲೈ ಮಾಡ್ಕೊಂಡ ನಂತರ ನಾನು ಕೈ ವಾಶ್ ಮಾಡಿಕೊಂಡು ತೋರಿಸ್ತೀನಿ. ಫಸ್ಟ್ ಯಾವ ರೀತಿ ಇತ್ತು, ಈ ಕೈ ಯಾವ ಯಾವ ರೀತಿ ಇದೆ, ಆ ಕೈ ಅರಿಶಿನ ಪುಡಿ ಹಚ್ಕೊಂಡಿರೋಂಥ ಕೈ ಯಾವ ರೀತಿ ಇದೆ ಅಂತ ನಿಮಗೆ ವ್ಯತ್ಯಾಸ ಗೊತ್ತಿರ್ಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ನಿಮಗೆ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೊಸ ಹೊಸ ಟಿಪ್ಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್.